ಒಂದು ತುಂಬಾ ಆಸೆ ಕನಸುಗಳನ್ನ ಇಟ್ಕೊಂಡಿರುವಂತ ಹುಡುಗಿ. ಆ, ನಂದೇ ಒಂದು ಪುಟ್ಟ ಪ್ರಪಂಚ ಇದೆ, ಪುಟ್ಟ ಕುಟುಂಬ ಇದೆ. ಅದರಲ್ಲಿ ನನ್ನ ತಂದೆ ತಾಯಿ, ನನ್ನ ಒಬ್ಬ ಪುಟ್ಟ ತಂಗಿ ಇದ್ದಾಳೆ, ಕನಸುಗಳನ್ನ ಕಟ್ಕೊಂಡಿದ್ದಾಳೆ, ಸೈಂಟಿಸ್ಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದಾಳೆ. ನಾನು ಓದಿದ್ದೀನಿ, ತುಂಬಾ ಜಾಣಿ ಅಂತ ಗೊತ್ತಾಗಿ ಮುಂದೆ ಓದಕ್ ಹೋಗ್ಲಿಲ್ಲ, ಅಲ್ಲೇ ನಿಲ್ಸ್ಬಿಟ್ಟಿದ್ದೀನಿ. ಆ, ಮನೆ ಕೆಲಸ ಎಲ್ಲ ಮಾಡೋದಂದ್ರೆ ಇಷ್ಟ, ಅಮ್ಮಂಗೆ ಸಹಾಯ ಮಾಡೋದಿಷ್ಟ, ತೋಟದ ಕೆಲಸ ಮಾಡೋದಿಷ್ಟ, ಮನೆ ಕೆಲಸ ಏನೇ ಇದ್ರೂ ಸಂಭಾಳಿಸ್ಕೊಂಡು ಹೋಗೋದಿಷ್ಟ. ಅಲ್ಲೂ ಆ, ಒಂದು ಚಿಕ್ಕ ಕನಸನ್ನ ಹೊತ್ಕೊಂಡಿದ್ದೀನಿ. ಆ, ನನ್ನ ಬಾಲ್ಯ ಸ್ನೇಹಿತ ನನ್ನ ರಾಮ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಅವನ್ನ ಮದುವೆ ಆಗ್ಬೇಕು, ಅವನ ಜೊತೆಗಿರ್ಬೇಕು ಅನ್ನೋದು ನನ್ನ ದೊಡ್ಡ ಕನಸು. ಆ, ಖಂಡಿತ ಅವನಿಗೂ ಇಷ್ಟ ಇದೆ ಅಂತಾನೆ ನಾನು ಅನ್ಕೊಂಡಿದ್ದೀನಿ. ಇಷ್ಟಪಟ್ಟೆ ಪಡ್ತಾನೆ, ಅದೇ ನಂಬಿಕೆಲೆ ಜೀವನ ಮಾಡ್ತಾ ಇದ್ದೀನಿ. ಆ, ಅದೇ ನನ್ನ ಕನಸು, ಅದೇ ನನ್ನ ಗುರಿ.
ಅದಕ್ಕೆ ಏನೇನ್ ಬೇಕೋ ಅದು ಎಲ್ಲ ತಯಾರಿನೂ ನಾನು ಮಾಡ್ಕೋತಾ ಇದ್ದೀನಿ. ನನಗೆ ಆ, ಅದೇ ನನ್ನ ತುಂಬಾ ದೊಡ್ಡ ಕನಸು, ನನ್ನ ಜೀವನದ ಧ್ಯೇಯ ಅಂತಂದ್ರೇನೆ ಅದು ಅಂತ ಹೇಳಬಹುದು. ನಾನು ಹೇಗೆ ಅಂದ್ರೆ, ನನಗೆ ನಾನು ಹಳ್ಳಿನಲ್ಲಿ ಜಾಸ್ತಿ ಇದ್ದಿದ್ದಿಲ್ಲ. ಯಾಕೆಂದ್ರೆ ನಾನು ಆ, ಓದಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲಿ, ಊರಿಂದ ಆಚೆ ನಾನು ಓದಿದ್ದು. ಸೊ ನನಗೆ ಊರಿನ ಟಚ್ ಅಷ್ಟಿಲ್ಲ. But I am a very strong woman. ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನು ಏನೇ ಬಂದರೂ ಎದುರಿಸ್ತೀನಿ. ಬಟ್ ಎಲ್ಲೋ ಒಂದು ಕಡೆ ಆ, ಮೃದು ಸ್ವಭಾವ ಇದೆ, ಸಾಫ್ಟ್ ಹಾರ್ಟೆಡ್ಡು. ಎಲ್ಲೋ ಒಂದು ಕಡೆ ಎಮೋಷನ್ಸ್ಗೆ ನಾನು ಬೆಲೆ ಕೊಡ್ತೀನಿ. ನಾನು ಒಂದು ಸ್ವಲ್ಪ ಎಮೋಷ್ನಲ್ಲು. ಬಟ್ ಏನೇ ಆಗಲಿ, ನನ್ನ career comes the first for me.
ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ಈಗ ನಾನು ಮಹಾದೇವನಾಗಿದ್ದೀನಿ. ಆ, ಮುಂಚೆ ಸಾಕೇತ್ ಆಗಿದ್ದೆ ಇದೇ ಕಲರ್ಸ್ ಅಲ್ಲಿ, ಈಗ ಮಹಾದೇವನಾಗಿ ಬರ್ತಿದ್ದೀನಿ. ಸೊ ಮಹಾದೇವ ನಾನು ಹೇಗೆ ಅಂತಂದ್ರೆ, ನೀವು ಹೇಳ್ದಂಗೆ ಲೈಕ್ ತುಂಬಾ ಈಸಿಯಾಗಿ ಜಗಳಕ್ಕೆ ಇಳಿತೀನಿ ಅನ್ನೋ ತರ ಕಾಣಿಸ್ತಿದ್ದೀನಿ ಅಂತ ಹೇಳಿದ್ರಿ. ಹೌದು, ಖಂಡಿತವಾಗ್ಲೂ ಈಸಿಯಾಗಿ ಜಗಳಕ್ಕೆ ಇಳಿತೀನಿ, ಜಗಳ ಮಾಡ್ತೀನಿ, ಹೊಡೆದಾಡ್ತೀನಿ, ಹೋರಾಡ್ತೀನಿ. ಬಟ್ ಒಂದು ಒಳ್ಳೆ ಅದರಲ್ಲಿ ಒಂದು ಒಳ್ಳೆ ಉದ್ದೇಶ ಇರುತ್ತೆ, ಅದರಿಂದ ಒಬ್ರಿಗೆ ಸಹಾಯ ಮಾಡೋದಾಗಿರುತ್ತೆ. ಮಹಾದೇವಂಗೆ ತಂಗಿ ಅಂದ್ರೆ ತುಂಬಾ ಪ್ರೀತಿ, ಆ, ತಂಗಿ ಅಂದ್ರೆ ಪ್ರಾಣ. ಅವಳಿಗೆ ಮಾತು ಬರೋದಿಲ್ಲ. ಸೊ ಅದಕ್ಕೋಸ್ಕರ ಅವಳ ಬಗ್ಗೆ ಒಂದು ಸ್ಪೆಷಲ್ ಕಾಳಜಿ ಇರುತ್ತೆ, ಕನ್ಸರ್ನ್ ಇರುತ್ತೆ. ಆದ್ರೆ ಅಮ್ಮನ ಮಾತಂದ್ರೆ ವೇದವಾಕ್ಯ. ಅಮ್ಮ ಏನ್ ಹೇಳ್ತಾರೆ ಅದೇ ಅವನಿಗೆ ವೇದವಾಕ್ಯ. ಮನೆಯವರು ಆ, ಮನೆಯವ್ರ ಪ್ರೀತಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಂದ್ರೆ ತುಂಬಾ ಇಷ್ಟ. ನಾಲ್ಕು ಜನಕ್ಕೆ ಒಳ್ಳೆಯವ್ರು ಮಾ ಒಳ್ಳೇದ್ ಮಾಡೋದಕ್ಕೆ ಅಂತ ಆ, ಕೆಟ್ಟವ್ರ ವಿರುದ್ಧವಾಗಿ ಹೋರಾಡ್ತಾ ಇರ್ತೀನಿ. ಸೊ ಅದರಿಂದ ನಾನು ಎಲ್ಲರೂ ಎಲ್ಲರ ಕಣ್ಣಲ್ಲೂ ನಾನು ಕೆಟ್ಟವನಾಗಿದ್ದೀನಿ. ಆದ್ರೂ ತೊಂದರೆ ಇಲ್ಲ, ಅದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಿದೆ ಅಂದ್ರೆ ನನಗೆ ಅದೇ ಖುಷಿ.
ಒಳ್ಳೆ.
ಎಲ್ರಿಗೂ ನಮಸ್ಕಾರ. Colors kannada ಮುಖಾಂತರ ನಿಮ್ಮೆಲ್ಲರೂ ಮುಂದೆ ನಾಯಕ ನಟನಾಗಿ ಬರ್ತಾ ಇದ್ದೀನಿ. ಅದರಲ್ಲೂ ಡಾಕ್ಟರ್ ರಾಮನ ಪಾತ್ರ ಮುಂದೆ ಪಾತ್ರ ಪ್ರಕ- ಪ್ರ- ಪ್ರಕಾರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ತುಂಬಾ ಖುಷಿ ಇದೆ, ಫಸ್ಟ್ ಟೈಮ್ ಒಂದು ಹೀರೋ ಆಗಿ ಮಾಡ್ತಾ ಇರೋ ಒಂದು ಸೀರಿಯಲ್ಲಿ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಆ, ಜಾಸ್ತಿ ಇಂಟ್ರೋವರ್ಟ್, ಜಾಸ್ತಿ ಮಾತಾಡಲ್ಲ ಯಾರ ಜೊತೆ, ತಾಳ್ಮೆ ಅಂತ ಇರೋ ವ್ಯಕ್ತಿ. ಜೊತೆಗೆ ತುಂಬಾ ಕುಟುಂಬದಲ್ಲಿ ಬೆಳೆದಿರುವಂತದ್ದು. ನಮ್ಮ ಅಣ್ಣ ಮಹದೇವು ಸಂಬಂಧದಲ್ಲಿ ದೊಡ್ಡಮ್ಮನ ಮಗ, ಆದ್ರೆ ನಾವಿಬ್ರು ಸ್ವಂತ ಅಣ್ಣ ತಮ್ಮಗಿಂತ ಹೆಚ್ಚಾಗಿರ್ತೀವಿ, ಪ್ರತಿಯೊಂದು ಕಷ್ಟ ಸುಖದಲ್ಲೂ ಇರ್ತೀವಿ. ಜೊತೆಗೆ ನನ್ನ ದೊಡ್ಡಮ್ಮನ ಆಸೆ ಅಂತ ಎಂ ಬಿ ಬಿ ಎಸ್ ಮುಗಿಸ್ಕೊಂಡು ನಮ್ಮದೇ ಹಳ್ಳಿಯಲ್ಲಿರೋ ಪಕ್ಕದಲ್ಲಿ ಸಿಟಿಲಿ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಮೇನ್ ಗುರಿ ಬಂದು ನಮ್ಮ ದೊಡ್ಡಮ್ಮನ ಆಸೆಯಂತೆ ನಮ್ಮ ಹಳ್ಳಿಲಿ ಒಂದು ಹಾಸ್ಪಿಟಲ್ ಕಟ್ಟಬೇಕು, ಅದರಲ್ಲೂ ಕಷ್ಟ ಇರುವಂತ ಜನರಿಗೆ ಉಚಿತವಾಗಿ ಆರೋಗ್ಯ ಕೊಡಬೇಕು, ಇಲ್ಲ ಒಂದು ಉಚಿತವಾಗಿ ಚಿಕಿತ್ಸೆ ಕೊಡಬೇಕು ಅನ್ನೋದು ನನ್ನ ಗುರಿ.
ನಿರ್ಮಾಪಕ. ಆ, ಮೊದಲಿಗೆ ಶ್ರೀ ಕೃಷ್ಣನ್ ಕುಟ್ಟಿ ಸರ್, ಶ್ರೀಮತಿ ಸುಷ್ಮಾ ರಾಜೇಶ್, ಶ್ರೀ ಪ್ರಶಾಂತ್ ನಾಯಕ್ ಮತ್ತು ಶ್ರೀ ಪ್ರಕಾಶ್ ಗೋಪಾಲ್ ಕೃಷ್ಣನ್ ಮತ್ತು ಶ್ರೀ ಸುಧನ್ವ ದೇವರಾಜ್ ಮತ್ತು ಶ್ರೀ ಸತೀಶ್ ಕುಮಾರ್, ಇವರೆಲ್ಲರಿಗೂ ನಾನು ಆ, ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ನನಗೆ ಈ Prema Kavya ಅನ್ನೋ ಒಂದು ದೊಡ್ಡ ಪ್ರಾಜೆಕ್ಟ್ ನನ್ನ ನಂಬಿ ನನ್ನ ಕೈ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಉಳಿಸ್ಕೊತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿದೆ. Thank you entire Colors team. Next, Prema Kavya ಬಗ್ಗೆ ಹೇಳೋದಾದ್ರೆ, Prema Kavya ಇದೊಂದು ಅದ್ಭುತವಾದ ಪ್ರೇಮ್ ಆ, ಪ್ರೇಮ್ ಕಹಾನಿ ಇದು. ನಾನು ಕತೆ ಚೆನ್ನಾಗಿದೆ, ಆ, ಹಾಗೆ ಹೀಗೆ ಡಿಫ್ರೆಂಟ್ ಆಗಿದೆ ಅಂತ ಏನು ಬಿಲ್ಡಪ್ ಕೊಟ್ಟು ಹೇಳೋದಿಲ್ಲ. ಇದರಲ್ಲಿ ಕ್ಯಾರೆಕ್ಟರ್ಸ್ ಮತ್ತು ಕ್ಯಾರೆಕ್ಟರೈಸೇಷನ್ ತುಂಬಾ ಚೆನ್ನಾಗಿದೆ. ಈ ನಮ್ಮ ನಾಲ್ಕು ಮುತ್ತು ರತ್ನಗಳು ನಾವು ಅಂದ್ಕೊಂಡಿರೋ ಕ್ಯಾರೆಕ್ಟರ್ಗಳಿಗೆ ತುಂಬಾ ಜೀವ ಕೊಟ್ಟಿದ್ದಾರೆ. ನೀವೇ ನೋಡಿದ್ರಿ ಆನ್ ಸ್ಕ್ರೀನಲ್ಲಿ ಎಷ್ಟು ಅದ್ಭುತವಾಗಿ ಅವರವರ ಪರ್ಫಾರ್ಮೆನ್ಸ್ ನಿಭಾಯಿಸಿದ್ದಾರೆ. They are very dedicated and very professionals. ಇವ್ರುಗಳ ಜೊತೆ ನಾನು ಕೆಲಸ ಮಾಡಲಿಕ್ಕೆ ಬಹುಶಃ ತುಂಬಾ ಅದೃಷ್ಟಪಟ್ಟಿದ್ದೆ. Thank you all. ಕೊನೆಯದಾಗಿ, ನಾವೇನೋ ಟೈಮು, ಎನರ್ಜಿ, ದುಡ್ಡು ಹಾಕಿ ಒಂದು ಪ್ರಾಡಕ್ಟ್ ರೆಡಿ ಮಾಡ್ತೀವಿ. ಆ, ಒಂದು ಪ್ರಾಡಕ್ಟ್ ರೆಡಿ ಮಾಡಿದ್ರೆ ಅದು ಎಲ್ಲರಿಗೂ ರೀಚ್ ಆಗಲ್ಲ. ಅದು ರೀಚ್ ಆಗೋದು ನಿಮ್ಮಿಂದನೇ. ನೀವಿದ್ರೇನೆ ನಾವಿರೋದು. ಸೊ ದಯವಿಟ್ಟು ನಮ್ಮ ಈ Prema Kavya ಚಿತ್ರ, ಸಾರಿ, ನಮ್ಮ ಪ್ರೇಮ Prema Kavya ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಹರಸಿ. Thank you.
Super ಅಂತ ಅವರೇ ಹೇಳ್ಕೊಂಡ್ಬಿಟ್ರು. ಅದನ್ನ ಪ್ರೇಕ್ಷಕ ಹೇಳ್ಬೇಕು. ನಿಮ್ದು ನೀವೇ ತಟ್ಕೊಂಡಿದ್ದಾರೆ. ಒಳ್ಳೆ ಒಳ್ಳೆ ಗುಣನೇ ಅದು. ಪ್ರತಿಯೊಬ್ಬರಿಗೂ ಅವರವರ ಕ್ರಿಯಾಶೀಲತೆ ಮೇಲೆ ದೊಡ್ಡ ಭರ- ಭರವಸೆಗಳಿರುತ್ತೆ. ಆದ್ರೆ ಪ್ರೇಕ್ಷಕ ಅದನ್ನ ನಿರ್ಧರಿಸಬೇಕು. ಆಮೇಲೆ ಒಂದು ಪ್ರಾಜೆಕ್ಟ್ ಮಾಡುವಾಗ ಒಂದು ಹುಡುಗಿ ಅಲ್ಲಿ ಅವ್ರ ಪ್ರಾಜೆಕ್ಟ್ ಅನ್ನೇ ನುಂಗಾಕ್ತಾನೆ ಅವನು. ಹೀರೋ ಹೀರೋನ ವಿಲನ ಗೊತ್ತಿಲ್ಲ, ನುಂಗಾಕ್ತಾರೆ. ಇಂಥ ಆ, ಕಲ್ಪನೆಗಳೆಲ್ಲ ಹೇಗ್ ಬರುತ್ತೆ ನಿಮ್ಗೆ? ಇದೆಲ್ಲ ಒಳ್ಳೇದ? ಸಮಾಜಕ್ಕೆ ಏನ್ ಕೊಡ್ತೀರಿ, ಕೊಡುಗೆ ನೀಡ್ತೀರಾ ಆ ಮೂಲಕ?
Yes sir, thank you sir. First ನಾನು ನನ್ನ ಪ್ರಾಜೆಕ್ಟ್ ಚೆನ್ನಾಗಿದೆ ಅಂತ ಆ, ಹೇಳಿದ ಉದ್ದೇಶ, ಪ್ರಾಜೆಕ್ಟ್ ತುಂಬಾ ಚೆನ್ನಾಗಾಗಿದೆ. ಆಮೇಲೆ ಕಥೆನೂ ಕೂಡ ಲೈಕ್ ತುಂಬಾ ಅದ್ಭುತ ಅಲ್ಲ, ವೆರಿ ಸಿಂಪಲ್ ಕತೆ, ಸ್ವೀಟ್ ಆಗಿದೆ. ಬಟ್ ಕ್ಯಾರೆಕ್ಟರ್ಸ್ ಮತ್ತೆ ಕ್ಯಾರೆಕ್ಟರೈಸೇಷನ್ಸ್ ತುಂಬಾ ಚೆನ್ನಾಗಿರೋದ್ರಿಂದ ಕತೆ ತುಂಬಾ ಅದ್ಭುತ ಅನ್ಸುತ್ತೆ ನಿಮಗೆ. ಆ ಒಂದು ಉದ್ದೇಶದಿಂದ ನಾನು ಹೇಳಿದೆ. ಸೊ ಇದು ನಾನು ಹಲವಾರು ಬಾರಿ ಲಾಟ್ ಆಫ್ ಎಪಿಸೋಡ್ಸ್ ಡೈರೆಕ್ಟ್ ಮಾಡಿ ಎಲ್ಲ ಫೈನಲ್ ಎಡಿಟ್ ಮಾಡಿ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಆ ಒಂದು ಉದ್ದೇಶಕ್ಕೆ ನಾನು ತುಂಬಾ ಚೆನ್ನಾಗಿದೆ ಅಂತ ಹೇಳಿದೆ. ಇನ್ನು ನಿಮ್ಮ ಎರಡನೇ ಪ್ರಶ್ನೆಗೆ, ಇದರಲ್ಲಿ ಕಾನ್ಸ್ಪಿರಸಿ ಖಂಡಿತ ಎಲ್ಲಾ ಪ್ರಾಜೆಕ್ಟ್ಸ್ಗಳಲ್ಲೂ, ಸಿನಿಮಾ ಆಗಲಿ, ಸೀರಿಯಲ್ ಆಗಲಿ, ಸೀರೀಸ್ ಆಗಲಿ, ಎಲ್ಲಾದ್ರಲ್ಲೂ ಇದ್ದೇ ಇರುತ್ತೆ. ಬಟ್ ನಾವು ಚೂಸ್ ಮಾಡಿರೋಂಥ ಕಥೆನಲ್ಲಿ ಯಾರು ವಿಲನ್ಸ್ ಇಲ್ಲ sir. Sequence and situations make them to play their role. So sometimes positive ಇದ್ದವರು ನೆಗೆಟಿವ್ ಆಗ್ತಾರೆ, ನೆಗೆಟಿವ್ ಇದ್ದವರು ಪಾಸಿಟಿವ್ ಆಗ್ತಾರೆ. ಸೊ ಈ ತರ ಕತೆ ಹೋಗುತ್ತೆ ಸರ್. ಇಲ್ಲಿ ಬೇರೆ ಯಾರೋ ಇನ್ನೊಂದು ವಿಲನ್ ಶೇಡ್, ನೆಗೆಟಿವ್ ಶೇಡ್ ಅವರೆಲ್ಲ ಬಂದು ಈ ನಾಲ್ಕು ಕ್ಯಾರೆಕ್ಟರ್ಗೆ ಡಿಸ್ಟರ್ಬ್ ಮಾಡೋದಂತಲ್ಲ. ಸೊ ಅವ್ರವರೇ ಡಿಸ್ಟರ್ಬ್, ಗೊಂದಲಗಳು ಸ್ಟಾರ್ಟ್ ಆಗ್ತವೆ because of the situations.
ಪ್ರೇಮದ ಡೈಮೆನ್ಷನ್ ಯಾರು ನಿರ್ಧಾರ ಮಾಡ್ತಾರೆ? ಅದು ಬೇರೆನೇ ಇರುತ್ತೆ. ಪ್ರೇಮದ ಸ್ಪರ್ಶ, ಮತ್ತೊಂದು ಮಧುರ ಕಾವ್ಯ, ಈ ಥರದ್ದು ಏನೇನೋ ಇರುತ್ತೆ. ನೀವು ಈ ಸೀರಿಯಲ್ಗಳನ್ನು ಮಾಡುವಾಗ ಸಾಕಷ್ಟು ಮೌಢ್ಯಗಳನ್ನ ತುಂಬಿಡ್ತೀರ. ಯಾ ಯಾರೋ ಸ್ವಾಮೀಜಿ ಇರ್ತಾರೆ, ಅವ್ರನ್ನ ಕೇಳ್ಬೇಕು, ಅವ್ರೇನೋ ಹೇಳ್ತಿರ್ತಾರೆ, ಅವ್ರು ಹೇಳ್ತಿರೋದೆಲ್ಲ ನಿಜ ಆಗುತ್ತೆ. ಈ ರೀತಿ ಮೌಢ್ಯ ಬಿತ್ತುವಂತ ಕೆಲಸ ಯಾಕೆ ಆಗ್ತಾ ಇದೆ ಅಂತ ಒಂದು ಪ್ರಶ್ನೆ ಮೂಡುತ್ತೆ ಸಹಜವಾಗಿ. ಆಮೇಲೆ ಆ, ಎರಡು ಮನಸ್ಸುಗಳ ಮಿಲನವನ್ನ ನೀವು ಸ್ವರ್ಗದಲ್ಲಿ ನಿರ್ಧಾರ ಮಾಡ್ತೀರಾ, ಅದು ಹೇಗೆ?
ಖಂಡಿತ ಸರ್, ನಾನು ದೇವ್ರನ್ನ ನಂಬ್ತೀನಿ. ಆ, ಸೃಷ್ಟಿ ಇದೆ ಅಂದ್ರೆ ಸೃಷ್ಟಿಕರ್ತನು ಇದ್ದೇ ಇರ್ತಾನೆ. ಸೊ ಎಲ್ಲೋ ಒಂದು ಲಿಂಕ್, ಅವಾಗಲೇ ನಮ್ಮ ಫಸ್ಟ್ ನ್ಯೂಸ್ ಅವ್ರು ಹೇಳ್ದವರು, ಅಲ್ಲಿ ಲಿಂಕ್ ಇದ್ರೆ ಇಲ್ಲಿ ನಾವು ಸಿಂಕ್ ಆಗ್ತೀವಿ ಅಂತ. That is true sir.
ಧನ್ಯವಾದಗಳು. ಮುಂದಿನ ಪ್ರಶ್ನೆ.
ಸೀರಿಯಲ್ ಅನ್ನೋದು ಕೇಳ್ಪಟ್ವಿ. ಆ, ಅಲ್ಲಿರೋ ತರನೇ ಸೇಮ್ ಇಲ್ಲೂ ಹೋಗುತ್ತಾ ಅಥವಾ ವೀಕ್ಷಕರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ತರ ಏನಾದ್ರು ಚೇಂಜಸ್ ಆಗ್ತಾ ಹೋಗುತ್ತಾ ಕತೆನಲ್ಲಿ?
ಮೇಡಮ್, ಇದು ರೀಮೇಕ್ ಅಲ್ಲ, ಇದು ನಮ್ಮ Colors Kannada ನೆಟ್ವರ್ಕ್ ಚಾನೆಲ್ ಒಂದು ಕತೆ ಇದು. ಆ ಕಥೆನ ತಗೊಂಡು ಆ ಸೋಲ್ನ ನಾವು ಅರ್ಥ ಮಾಡಿಕೊಂಡು ಬೇರೆ ಬೇರೆ ಎಲಿಮೆಂಟ್ಸ್ ಮತ್ತೆ ಎಲಿವೇಶನ್ಸ್ ತುಂಬ್ತಾ ಹೋಗ್ತಾ ಇದೀವಿ. ಆ, ಬಹುಶಃ ಯಾರು ಲೈಕ್ it's remake ಅಂತ ಹೇಳಿರ್ಬೋದೇನೋ, ಬಟ್ ಇದು
ಸಿಂಧು ಭೈರವಿ ಸೀರಿಯಲ್ ಮತ್ತೆ ಇದಕ್ಕೂ ಲಿಂಕ್ ಇಲ್ವಾ?
ಇಲ್ಲ ಮೇಡಮ್, ಅದಕ್ಕೂ ಇದಕ್ಕೂ ಯಾವುದೇ ಥರದ ಲಿಂಕ್ ಇಲ್ಲ. ಕತೆ ಮಾತ್ರ ನಮ್ಮ ನೆಟ್ವರ್ಕ್ ಇಂದ ತಗೊಂಡು ಅದಕ್ಕೆ ನಮ್ಮ ನೇಟಿವಿಟಿಗೆ ಏನೇನ್ ಬೇಕು ಅಷ್ಟನ್ನೆಲ್ಲ ತುಂಬ್ತಾ ಹೋಗ್ತಾ ಇದೀವಿ.
ಕ್ಯಾರೆಕ್ಟರಲ್ಲೇ ಜನ ನೋಡಿದ್ದಾರೆ, ಇವಾಗ ರಗಡಾಗಿ ಬರ್ತಾ ಇದ್ದೀರಾ. ಆ ಪ್ರೋಮೋದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬಟ್ ಪಾತ್ರ ಮಾಡ್ಬೇಕಾದ್ರೆ ಚಾಲೆಂಜಸ್ ಇತ್ತಾ? ಜನ ಒಪ್ಕೋತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಪಾತ್ರ ಮಾಡಬೇಕಾದ್ರೆ ಚಾಲೆಂಜಸ್ ಅಂತೂ ಇರಲಿಲ್ಲ ಮೇಡಮ್, because ನಾನೊಬ್ಬ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ಯಾವುದೇ ಪಾತ್ರ ಸಿಕ್ಕಿದ್ರು ನಾನು ಅದನ್ನ ಈಸಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗಿರೋದು ನನ್ನ ಕರ್ತವ್ಯ. ಸೊ ಅದನ್ನ ನಾನು ನಿಭಾಯಿಸ್ತಾ ಇದ್ದೀನಿ ಅಂತ ನಾನು ಅನ್ಕೋತೀನಿ.
ಅಂಡ್ ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ರಿ, ಸೊ ಜನ ಅಕ್ಸೆಪ್ಟ್ ಮಾಡ್ತಾರ ಅನ್ನೋ ಭಯ ಇದೆಯಾ ಏನು ಅಂತ. ಖಂಡಿತವಾಗ್ಲೂ ಆ ಭಯ ಇದೆ, because ಜನ ನನ್ನ ಸಾಕೇತಾಗಿ ನಾಲ್ಕೂವರೆ ವರ್ಷ ನೋಡಿದ್ದಾರೆ. ಅಂಡ್ ಮನೆ ಮನೆಯಲ್ಲೂ ಆ, ಇದ್ರೆ ಸಾಕೇತ್ ತರ ಒಬ್ಬ ಮಗ ಇರ್ಬೇಕು ಅನ್ನೋದನ್ನ ಆ, ಎಲ್ಲರೂ ಹೇಳ್ತಿದ್ರು. ಲೈಕ್ ನಾನು ಎಲ್ಲೇ ಹೋದ್ರು, ಎಲ್ಲೇ ಮೀಟ್ ಮಾಡಿದ್ರು. ಸೊ ಅದೊಂದು ಭಯ ಇದೆ. ಬಟ್ ಸ್ಟಿಲ್ ಮಹಾದೇವ ಏನು, ಅವನು ರಗಡ್ ಹೊರಟ ಅಷ್ಟೇ ಬಿಟ್ರೆ ಅವನ ಮನ್ಸು ತುಂಬಾ ಒಳ್ಳೇದು. ಅವನು ಏನೇ ಮಾಡಿದ್ರು ಒಳ್ಳೇದಕ್ಕೋಸ್ಕರನೇ ಮಾಡ್ತಾನೆ. ಆದ್ರೆ ಅವನು ಮಾಡ್ತಿರೋ ರೀತಿ ಸ್ವಲ್ಪ ಒರಟಾದ ರೀತಿ ಅಷ್ಟೇ.
Thank you sir.
ಪಾತ್ರಗಳು ಬಿಟ್ಟು ಬೇರೆ ಯಾವ್ದು ಮುಖ್ಯ ಪಾತ್ರಗಳಿದೆ, ಯಾವ್ಯಾವ ಕ್ಯಾರೆಕ್ಟರ್ ಬರುತ್ತೆ, ಯಾರು ಅಭಿನಯಿಸಿದ್ದಾರೆ, ಅದ್ರ ಬಗ್ಗೆ, ತಾರಾಗಣದ ಬಗ್ಗೆ.
ಸರ್, ಈ ನಾಲ್ಕು ಕ್ಯಾರೆಕ್ಟರ್ ಬಿಟ್ಟು ಆ, ಸಂಗೀತ ಭಟ್ ಅವರು ಮಾಡ್ತಾ ಇದ್ದಾರೆ, ಲಕ್ಷ್ಮಿ ಸಿದ್ದಯ್ಯ ಅವ್ರು ಮಾಡ್ತಾ ಇದ್ದಾರೆ, ಆಮೇಲೆ ಗಿರೀಶ್ ಜತ್ತಿ ಅವ್ರು ಮಾಡ್ತಾ ಇದ್ದಾರೆ, ದಿವ್ಯಾ ಗೋಪಾಲ್, ಶ್ರೇಯಾ ಮತ್ತೆ ಪೂಜಾ ಕಟ್ಟೂರ್ ಅವರೆಲ್ಲ ಮಾಡ್ತಾ ಇದ್ದಾರೆ ಸರ್. ಅವ್ರಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಲಿವೇಶನ್ಸ್ ಇದೆ. ಅವರು ಲೈಕ್ ಅಪ್ಪ, ಅಮ್ಮ, ತಂಗಿ ಪಾತ್ರದಲ್ಲಿ ಎಲ್ಲರೂ ನಿಭಾಯಿಸ್ತಾ ಇದ್ದಾರೆ ಸರ್.